EPFO ತನ್ನ ಚಂದಾದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಡ್ಡಿ ದರವನ್ನು ಬಿಡುಗಡೆಗೊಳಿಸಿದೆ. ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ದರವನ್ನು ತನ್ನ ಚಂದಾದಾರರಿಗೆ ನೀಡಿದ್ದು, ಈಗಾಗಲೇ ಶೇಕಡ ತೊಂಬತ್ತೇಳರಷ್ಟು ಸದಸ್ಯರ ಬಡ್ಡಿ ಹಣ ಪಾವತಿಯಾಗಿದೆ. ಇನ್ನುಳಿದ ಸದಸ್ಯರ ಬಡ್ಡಿ ಹಣ ಪಾವತಿ ಪ್ರಗತಿಯಲ್ಲಿದ್ದು, ಶೀಘ್ರದಲ್ಲೇ ಆ ಚಂದಾದಾರರಿಗೂ ಹಣ ಜಮಾವಣೆಯಾಗಲಿದೆ. ಹೌದು, ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೌಕರರ ಭವಿಷ್ಯ ನಿಧಿ ಠೇವಣಿಗಳ ಮೇಲೆ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ದರವನ್ನು ಪಾವತಿಸಲು ಸರ್ಕಾರ ಅನುಮೋದನೆ ನೀಡಿದೆ. ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ಪಾವತಿ ಮಾಡಲು ಒಪ್ಪಿಗೆ ನೀಡಿರುವುದಾಗಿ ಕಾರ್ಮಿಕ ಸಚಿವಾಲಯವು ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಮಾಹಿತಿಗೆ ನೀಡಿದೆ. ಫೆಬ್ರವರಿ ಇಪ್ಪತ್ತೆಂಟರಂದು ನಡೆದ ಸಭೆಯಲ್ಲಿ EPFO ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಇಪಿಎಫ್ ಠೇವಣಿಗಳ ಮೇಲಿನ ಬಡ್ಡಿ ದರವನ್ನು ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಲ್ಲಿ ಉಳಿಸಿಕೊಳ್ಳಲು ನಿರ್ಧರಿಸಿತು. ಹಿಂದಿನ ವರ್ಷದ ಬಡ್ಡಿ ದರವೇ ಈ ವರ್ಷವೂ ಮುಂದುವರಿಯಲಿದೆ ಎಂದು ತಿಳಿಸಿತು. ಈ ನಿರ್ಧಾರಕ್ಕೆ ಇದೀಗ ಹಣಕಾಸು ಸಚಿವಾಲಯವು ಸಮ್ಮತಿ ನೀಡಿದೆ. ಇದರಿಂದ ಠೇವಣಿಗಳ ಮೇಲೆ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ಪಾವತಿಯಾಗಲಿದೆ. ಇದರಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಆರ್ಥಿಕ ವರ್ಷಕ್ಕೆ ಏಳು ಕೋಟಿಗೂ ಹೆಚ್ಚು EPFO ಚಂದಾದಾರರ ಖಾತೆಗಳಿಗೆ ಬಡ್ಡಿ ಹಣ ಜಮಾವಣೆಯಾಗಲಿದೆ. ಫೆಬ್ರವರಿ ಇಪ್ಪತ್ತೆಂಟರಂದು ನಡೆದ ನವದೆಹಲಿಯಲ್ಲಿ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಾಂಡವೀಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ EPFO ಕೇಂದ್ರ ಮಂಡಳಿ ಟ್ರಸ್ಟ್ಗಳ ಮೇಲೆ ಎರಡ್ನೂರ ಮೂವತ್ತೇಳನೇ ಸಭೆಯಲ್ಲಿ ಈ ಬಡ್ಡಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಇತರ ಸ್ಥಿರ ಆದಾಯದ ಯೋಜನೆಗಳಿಗೆ ಹೋಲಿಸಿದರೆ EPFO ಹೆಚ್ಚಿನ ಮತ್ತು ಸ್ಥಿರವಾದ ಆದಾಯವನ್ನು ನೀಡುತ್ತದೆ. ಈ ಮೂಲಕ ನಿವೃತ್ತಿಯ ನಂತರ ಉಳಿತಾಯಕ್ಕೆ ಭದ್ರತೆಯನ್ನು ಒದಗಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ EPFO ಮೇಲಿನ ಶೇಕಡ ಎಂಟು ಪಾಯಿಂಟ್ ಹತ್ತರಷ್ಟು ಬಡ್ಡಿ ದರವನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರ ನಂತರದ ಕನಿಷ್ಠ ದರವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಇದು ಶೇಕಡ ಎಂಟರಷ್ಟು ಇದ್ದಿದ್ದು ಈವರೆಗಿನ ಕನಿಷ್ಠ ದರವಾಗಿದೆ. ಇನ್ನು EPFO ಬಡ್ಡಿ ದರವನ್ನು ಹೇಗೆ ನಿರ್ಧರಿಸಲಾಗುತ್ತದೆ? EPFO ಗಳಿಸುವ ಆದಾಯ, ಇಪಿಎಫ್ ತನ್ನ ಹೂಡಿಕೆಗಳಿಂದ ಬರುವ ಆದಾಯವನ್ನು ಪರಿಗಣಿಸುತ್ತದೆ. ಚಂದಾದಾರರ ಸಂಖ್ಯೆ ಹೆಚ್ಚಾದಂತೆ ಹೆಚ್ಚಿನ ಬಡ್ಡಿ ದರವನ್ನು ನೀಡಲು ಇಪಿಎಫ್ಗೂ ಸಾಧ್ಯವಾಗುತ್ತದೆ. ಆರ್ಥಿಕ ಪರಿಸ್ಥಿತಿ, ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಬಡ್ಡಿ ದರವನ್ನು ನಿರ್ಧರಿಸಲಾಗುತ್ತದೆ. ಹದಿಮೂರು ಲಕ್ಷ ರೂಪಾಯಿಗಳ ಮೂಲ ನಿಧಿಯ ಮೇಲೆ EPFO ದಾಖಲೆಯ ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿಗಳ ಸಾರ್ವಕಾಲಿಕ ಅತ್ಯಧಿಕ ಆದಾಯವನ್ನು ಗಳಿಸಿದ್ದು, ಈ ಹಿನ್ನೆಲೆಯಲ್ಲಿ ಈ ಬಡ್ಡಿ ದರವನ್ನು ಪಾವತಿಸಲಾಗುತ್ತದೆ. ಅದರನ್ವಯ ಬಡ್ಡಿ ಹಣವನ್ನು ಬಿಡುಗಡೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷಕ್ಕೆ ಸಂಬಂಧಿಸಿದಂತೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಪ್ರಮುಖ ಬೆಳವಣಿಗೆಯೊಂದರಲ್ಲಿ ತನ್ನ ಸದಸ್ಯರ ಶೇಕಡ ತೊಂಬತ್ತೇಳರಷ್ಟು ಖಾತೆಗಳಿಗೆ ಈಗಾಗಲೇ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ದರವನ್ನು ಯಶಸ್ವಿಯಾಗಿ ಬಿಡುಗಡೆ ಮಾಡಿದೆ. ಈ ಬಾರಿಗೆ ಬಡ್ಡಿ ದರ ಜಮಾ ಮಾಡಲು ಪ್ರಕ್ರಿಯೆ ವಿಳಂಬವಾಗಿದೆ. ನಿಗದಿತ ಸಮಯಕ್ಕಿಂತ ಎರಡು ಮೂರು ತಿಂಗಳು ಮುಂಚಿತವಾಗಿ ಪೂರ್ಣಗೊಳ್ಳಲಾಗಿದೆ ಎಂಬುದು ಮಹತ್ತರ ಸಂಗತಿ. ಈ ಕುರಿತು ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ಸ್ಪಷ್ಟನೆ ನೀಡಿ, ಈ ವರ್ಷ ಜೂನ್ನಲ್ಲಿಯೇ ಬಹುತೇಕ ಎಲ್ಲಾ ಖಾತೆಗಳಿಗೆ ಬಡ್ಡಿದರ ಜಮಾ ಪ್ರಕ್ರಿಯೆ ಮುಕ್ತಾಯಗೊಂಡಿದೆ ಎಂದು ತಿಳಿಸಿದರು.
ಗತ ವರ್ಷ ಬಡ್ಡಿದರ ಜಮಾ ಪ್ರಕ್ರಿಯೆ ಆಗಸ್ಟ್ನಲ್ಲಿ ಆರಂಭವಾಗಿ ಡಿಸೆಂಬರ್ನಲ್ಲಿ ಪೂರ್ಣಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಈ ವರ್ಷದ ತ್ವರಿತ ಕಾರ್ಯಾಚರಣೆ ಸರ್ಕಾರದ ದಕ್ಷತೆಯ ಪ್ರತಿಬಿಂಬವಾಗಿದೆ ಎಂದು ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನೊಂದೆಡೆ EPFO ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿಯೇ ಹತ್ತೊಂಬತ್ತು ಪಾಯಿಂಟ್ ಹದಿನಾಲ್ಕು ಲಕ್ಷ ನಿವ್ವಳ ಹೊಸ ಸದಸ್ಯರನ್ನು ಸೇರಿಸಿಕೊಂಡಿದ್ದು, ಸುಮಾರು ಎರಡ್ ಸಾವಿರದ ಇಪ್ಪತ್ತೈದರೊಂದಿಗೆ ಹೋಲಿಸಿದರೆ ಶೇಕಡ ಮೂವತ್ತೊಂದು ಪಾಯಿಂಟ್ ಮೂವತ್ತೊಂದರಷ್ಟು ಹಾಗೂ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೋಲಿಕೆ ಮಾಡಿದರೆ ಶೇಕಡ ಒಂದು ಪಾಯಿಂಟ್ ಹದಿನೇಳರಷ್ಟು ಹೆಚ್ಚಳವಾಗಿದೆ ಎಂದು ಕಾರ್ಮಿಕ ಸಚಿವಾಲಯ ಬಿಡುಗಡೆ ಮಾಡಿದೆ. ಈ ಅಂಕಿಅಂಶಗಳನ್ನು ಭದ್ರ ಉದ್ಯೋಗ ಸೃಷ್ಟಿ ಹಾಗೂ ಸಂಘಟಿತ ಕ್ಷೇತ್ರದಲ್ಲಿ ಕಾರ್ಮಿಕರು ಹೆಚ್ಚುತ್ತಿರುವ ಹಸ್ತಕ್ಷೇಪವನ್ನು ತೋರಿಸುತ್ತದೆ. ಇವು ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳ ಕಾರ್ಯಕ್ಷಮತೆಗೆ ಸಾಕ್ಷಿಯಾಗಿದೆ. ಇದರಿಂದ EPFO ಸದಸ್ಯರಿಗೆ ನೇರ ಪ್ರಯೋಜನವಾಗಲಿದ್ದು, ತಮ್ಮ ನಿವೃತ್ತಿ ಕೊಡುಗೆಗಳಲ್ಲಿ ಬಡ್ಡಿದರದ ಲಾಭವನ್ನು ತಕ್ಷಣವನ್ನೇ ಕಾಣಬಹುದು. ವಿಶೇಷವಾಗಿ ಆರ್ಥಿಕ ತೊಂದರೆಯ ಸಮಯದಲ್ಲಿ ಇದು ಆಶಾಕಿರಣವೊಂದು ಎಂದು ನೌಕರರು ಅಭಿಪ್ರಾಯಪಡುತ್ತಾರೆ. ಇದು ಆರ್ಥಿಕ ಭದ್ರತೆ ಹಾಗೂ ವಿಶ್ವಾಸಾರ್ಹ ಸೇವಾ ನಿರ್ವಹಣೆಯ ಸಂಕೇತವಾಗಿದ್ದು, ಭವಿಷ್ಯ ನಿಧಿಯ ಮೇಲೆ ಜನತೆಗೆ ಮತ್ತಷ್ಟು ನಂಬಿಕೆ ಮೂಡಿಸುವಲ್ಲಿ ಸಹಾಯವಾಗಿದೆ. ಇದು EPFO ಚಂದಾದಾರರಿಗೆ ಬಡ್ಡಿ ಹಣ ಬಿಡುಗಡೆ ಮಾಡಿದರ ಬಗ್ಗೆ ಮಾಹಿತಿ. ಈ ತರದ ಮಾಹಿತಿಗಳಿಗಾಗಿ ಹಾಗೂ ಸರ್ಕಾರದ ಪಿಂಚಣಿಗೆ ಸಂಬಂಧಪಟ್ಟಂತಹ ಹಾಗೂ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.